ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ನನ್ನ ವೀಕ್ಷಕರೇ, ಇವತ್ತು ನಾವು ನೋಡ್ತಿರೋವಂಥದ್ದು ಈಗಾಗಲೇ ನೀವು ಅಲ್ಲೇ ನೋಡ್ಕೊಂಡಿರ್ತೀರ, ನಾನು ಹೇಳೋ ಅಂಥದ್ದು ಏನೂ ಇಲ್ಲ, ಯಾಕೆ ಎಲ್ಲ ಪೂರ್ತಿ ನಿಮ್ಮ ಮುಂದೆನೇ ಇಟ್ಟಿದ್ದೀನಿ ನಾನು. ಇದನ್ನು ಕೆಲವೊಬ್ಬರು ಯಾವುದಾದ್ರೂ ನಾವೊಂದು ಮಂತ್ರ ಸಿದ್ಧಿಗೋ ಅಥವಾ ಯಾವುದೋ ಒಂದು ಸಿದ್ಧಿ ಮಾಡ್ಕೊಳ್ಳೋಕ್ಕೋ ಮಶಾಣಕ್ಕೋ ಅಥವಾ ಬೇರೆ ಒಂದು ಇದಕ್ಕೋ ನಾವು ಹೋಗಿ ಆ ಒಂದು ಕೂತ್ಕೊಂಡು ಜಪ ಮಾಡಬೇಕಾದ್ರೆ ಸಾಕಷ್ಟು ಅಡೆತಡೆಗಳು ಅಥವಾ ತೊಂದರೆಗಳು ಅಥವಾ ಕೂತ್ಕೊಳ್ಳೋಕೆ ಆಗದಿರುವಂಥದ್ದು, ಜಪ ಮಾಡೋಕ್ಕೆ 108 ತೊಂದರೆಗಳು ಆಗುವಂಥದ್ದು, ಇದೆಲ್ಲ ಒಂದು ಅಡೆತಡೆಗಳು ಅಂತ ನಾವು ಹೇಳ್ತೀವಿ. ಅದು ಬರದಿರೋ ರೀತಿ ನಮ್ಮ ದೇಹಕ್ಕೆ ಯಾಕೆ ನಾವು ದಿಗ್ಬಂಧನ ಮಂತ್ರ ಹಾಕ್ಕೊಳ್ಳೋದು. ಕೆಲವರು ಮಶಾಣಕ್ಕೆ ಹೋಗ್ತೀರಾ, ಅಲ್ಲಿ ಏನೋ ಒಂಥರ ಸುಮ್ಮನೆ ಹಾಗೇ ಹೋಗಬಾರ್ದು. ಯಾವುದೇ ಆಗಲಿ ಮಶಾಣಕ್ಕೆ ಡೈರೆಕ್ಟ್ ಕೆಲವ್ರು ಹೋಗ್ತಾರೆ, ಏನೋ ಏನಾಗುತ್ತೆ ಬಿಡು ನಮಗೇನೋ ಒಂದೇನೋ ಒಂದು ಧೈರ್ಯ ಅವ್ರಿಗಿರುತ್ತೆ. ಅದು ಧೈರ್ಯ ಒಂದೊಂದು ಸರಿ ನಿಮ್ಮ ಅದೃಷ್ಟ ಚೆನ್ನಾಗಿತ್ತು ಅಂದರೆ ಏನೂ ತೊಂದರೆ ಇರಲ್ಲ. ಅಥವಾ ಟೈಮ್ ಕೆಟ್ಟಾಗ ಬರೀ ಒಂದು ಕಲ್ಲು ಹೆಡುವುದ್ರು ಕೂಡ ಅದರಲ್ಲಿ ನಾನಾ ರೀತಿ ನಮ್ಮ ದೇಹದಲ್ಲಿ ಸೇರಿಕೊಳ್ಳುತ್ತೆ ಕೆಲವೊಂದು. ಹಾಗಾಗಿ ಅಂಥ ಒಂದು ಬಂಡ ಧೈರ್ಯ ಮಾಡದೆ ನಮಗೆ ಯಾವುದೇ ಕೆಲಸ ಆಗಬೇಕು ಅಂದಾಗ ಕೆಲವೊಂದು ಈ ರೀತಿ ನೋಡಿ, ನಾನು ಮಂತ್ರ ಇಲ್ಲಿ ನೋಡ್ತಾ ಇದ್ದೀರಾ, ಆ ಮಂತ್ರನ ನೀವು ಸಿದ್ಧಿ ಮಾಡಿಕೊಂಡು ಆ ಮಂತ್ರ ನೀವು ಸಿದ್ಧಿ ಮಾಡಿ ಹೇಳ್ಕೊಂಡು ಹೋದಾಗ ನಿಮ್ಮ ದೇಹಕ್ಕೆ ಅಷ್ಟ ದಿಗ್ಬಂಧನೆ ಹಾಕ್ಕೊಂಡು ಹೋದಾಗ ನಿಮ್ಗೆ ಯಾವುದೇ ರೀತಿ ತೊಂದರೆಗಳು ಆಗಲ್ಲ. ಯಾಕೆಂದರೆ ಮಶಾಣದಲ್ಲಿ ಒಂದೇ ಅಂತ ಹೇಳ್ತಾ ಇಲ್ಲ, ಕೆಲವೊಂದು ನಾವು ಮನೇಲೇ ಮಾಡ್ತಾ ಇರ್ತೀವಿ. ಮನೇಲೇ ಯಾವುದೋ ಒಂದು ಮಂತ್ರ ಸಿದ್ಧಿ ಎಲ್ಲರೂ ಸ್ಮಶಾನದಲ್ಲಿ ಹೋಗಿ ರುದ್ರಭೂಮಿಲಿ ಹೋಗಿ ಮಾಡಲಿಕ್ಕಾಗಲ್ಲ. ಕೆಲವೊಂದು ಮನೆಗಳಲ್ಲೇ ಮಾಡಿದಾಗ್ಲೂ ಆ ಮನೇಲಿ ಕೂಡ ಸಾಕಷ್ಟು ತೊಂದರೆಗಳಾಗ್ತವೆ. ಮತ್ತು ಇನ್ನು ಕೆಲವರು ಈ ಕೆರೆ ಕುಂಟೆಗಳು ಮತ್ತು ಈ ಹೊಳೆ ದಂಡೆಗಳು, ಬಾವಿ ಈ ರೀತಿ ಎಲ್ಲ ಹೇಳ್ತಾರೆ, ಈ ಚಾನಲ್ಲು ಹೀಗೆಲ್ಲ ಹೇಳ್ತಾರೆ ನೋಡಿ, ನದಿ ದಡ ಇಂಥವೆಲ್ಲ ಹೋದಾಗ ಅಲ್ಲೂ ಅವ್ರಿಗೆ ಯಾವುದೇ ರೀತಿ ಅದು ಒಂದು ಸರಿಯಾದ ರೀತೀಲಿ ಆ ಸಿದ್ಧಿ ಮಾಡ್ಕೊಳಕ್ಕಾಗಲ್ಲ. ಸಾಕಷ್ಟು ಈ ರೀತಿಯೆಲ್ಲ ತೊಂದರೆಗಳೆಲ್ಲ ಆಗ್ತವೆ. ಅವು ಬೇರೆ ಬೇರೆ ರೀತಿಲಿ ಬರೋದು, ಅಲ್ಲಿ ಜ್ಞಾನ ಬದಲಾವಣೆ ಆಗೋದು, ಚಂಚಲ ಆಗೋದು, ಮನಸ್ಸು ಚಂಚಲ ಅಂತ ಹೇಳ್ತೀವಿ, ಆ ಚಂಚಲತೆ ಬರೋದು, ಇದೆಲ್ಲ ಸಾಕಷ್ಟು ನಡೀತಾ ಇರುತ್ತೆ. ಇದನ್ನು ಎಲ್ಲಾದರೂ ಮಾಡ್ಬೋದು. ಇದು ಸ್ಮಶಾನಕ್ಕೆ ಹೋಗೋರಿಗೆ ಎಕ್ಸ್ಪೆಷಲಿ ಹೇಳಬೇಕು ಅಂದರೆ ಸ್ಮಶಾನಕ್ಕೆ ಹೋಗೋರೇ ಭಾಳ ಇದು. ಯಾಕೆಂದರೆ ಅಲ್ಲಿ ಕೆಲವು ದುಷ್ಟಶಕ್ತಿಗಳು ಇರೋದ್ರಿಂದ ಅಲ್ಲಿ ಹೋಗ್ಬೇಕಾದ್ರೆ ಭಾಳ ಹುಷಾರಾಗಿ ಹೋಗಬೇಕು. ಅದರಿಂದ ಈ ದಿಗ್ಬಂಧನ ಹಾಕ್ಕೊಂಡು ಹೋಗಿ ಅಂತ ಹೇಳ್ತೀವಿ. ಅದು ಮನೇಲಿ ಏನಿದೆ, ಮನೆ ಅಲ್ವಾ, ಅಲ್ಲೇನಿರುತ್ತೆ ನಮಗೆ, ಅಲ್ಲೆಲ್ಲ ಯಾವ ಕೆಟ್ಟದು ಬರುತ್ತೆ ಅಂತ ಅಂದ್ಕೊತೀವಿ. ಯಾಕೆಂದರೆ ಅವು ಏನು ಕಣ್ಣಿಗೆ ಕಾಣಲ್ಲ ನಮಗೆ. ನಾವು ಕೂತ್ಕೊಂಡಾಗ ಆ ಒಂದು ಸಿದ್ಧಿ ಮಾಡ್ಕೋಬೇಕಾದ್ರೆ ಗೊತ್ತಾಗುತ್ತೆ ಎಷ್ಟು ತೊಂದರೆಗಳಾಗುತ್ತೆ. ಅದೇನು ಗ್ರಹ ಬಂದು ಎದುರುಗಡೆ ನಿಂತ್ಕೊಳ್ಳಲ್ಲ ನಮಗೆ. ಅಂದರೆ ಏನಾಗೋದು, ತಡೆಗಳು ಮಾಡುತ್ತೆ. ಈಗ ಯಾರೋ ನಾವು ಏನೋ ಒಂದು ನೆಮ್ಮದಿಗೆ ಕೂತ್ಕೊಂಡು ಪ್ರಶಾಂತವಾಗಿ ಮನೆಯಲ್ಲಿ ಯಾರು ಇಲ್ದಂಗೆ ನಿಶಬ್ದವಾಗಿ ಕೂತ್ಕೊಂಡು ಏನೋ ಒಂದು ಸಿದ್ಧಿ ಮಾಡಬೇಕು ಅಂತ ಆ ಒಂದೇ ಒಂದು ಇದರಲ್ಲಿ ನಾವು ಕೂತ್ಕೊಂಡು ಗುರಿ ಇಟ್ಕೊಂಡು ನಾವು ಮಾಡ್ತಾ ಇರ್ತೀವಿ. ಅದೇ ಟೈಮ್ಗೆ ಯಾರೋ ಬಂದು ಬಾಗಿಲು ಬಡೀತಾರೆ. ಆವಾಗ ನಮಗಿರುತ್ತೆ ಯಾರೋ ಯಾರೋ ಅನ್ನೋದು ಒಂದು ಕುತೂಹಲ ಆಗುತ್ತೆ. ಏನು ಮಾಡ್ತೀವಿ, ಅಲ್ಲಿ ಬಿಟ್ಟು ಹೋಗ್ತೀವಿ. ಅಕಸ್ಮಾತ್ ಮನೆಯಲ್ಲಿ ಯಾರು ಇರಲ್ಲ, ಬೇರೆಯವ್ರು ಇದ್ದರೂ ಕೂಡ ಆ ಶಬ್ದ ನಮಗೆ ಬಿದ್ದೇ ಬೀಳುತ್ತೆ. ಬೇರೆಯವರು ಇರ್ಬೋದು, ಮನೇಲಿ ಯಾರಾದರೂ ತೆಗಿತಾರೆ ಅಂತಲೇ ಇಟ್ಕೊಂಡ್ರು ನಮಗೆ ಆ ಶಬ್ದ ಬಂದಾಗ ಮನಸ್ಸು ಮತ್ತೆ ಚಂಚಲ ಆಗೋಗ್ಬಿಡುತ್ತೆ. ಅದೇ ರೀತಿ ಹೊರಗಡೆ ಹೋಗ್ತೀವಿ, ಹೊರಗಡೆ ಎಲ್ಲೋ ಹೋಗಿ ಮಾಡೋಣ, ಕೆರೆದ ಅಲ್ಲಿ ಯಾವುದು ಇರಲ್ಲ, ಯಾವ ಬಾಗಿಲು ಹೊಡೆಯೋರು ಇಲ್ಲ, ಯಾವುದು ಇರಲ್ಲಪ್ಪ ಅಂತ ಅಲ್ಲಿ ಕೂಡ ಏನೋ ಒಂದು ರೀತಿ ತೊಂದರೆಗಳಾಗುತ್ತೆ. ಇಂಥದ್ದೇ ಆಗಬೇಕು ಅನ್ನೋ ಯಾವುದೂ ಇಲ್ಲ, ಅಲ್ಲಿನೂ ಕೆಲವೊಂದು ರೀತಿ ತೊಂದರೆಗಳು ಆಗ್ಬೋದು. ಇದೇ ರೀತಿ ನಾನಾ ರೀತಿ ಅದನ್ನೇನು ಸಿದ್ಧಿ ಮಾಡ್ಕೊಳಕ್ಕೋದು ತೊಂದರೆಗಳಿದ್ದಾಗ ಈ ಮಂತ್ರನ ನೀವು ಸರಿಯಾದ ರೀತಿಲಿ ಉಚ್ಚಾರಣೆ ಮಾಡಿ ಅಮಾಸೆಗಳಲ್ಲಿ ಇದನ್ನು ಎಕ್ಸ್ಪೆಕ್ಟ್ಲಿ ನೀವು ಮಾಡಬೇಕು ಅಂತಂದರೆ ಅಮಾವಾಸ್ಯೆಯಲ್ಲಿ ಮಾಡಿದ್ರೆ ಭಾಳ ಒಳ್ಳೆಯದು. ಇಂಥ ಒಂದು ಸಿದ್ಧಿಗಳೆಲ್ಲ ನೀವು ಅಮಾವಾಸ್ಯೆಯಲ್ಲಿ ಮಾಡಿಕೊಂಡು ಸಿದ್ಧಿ ಮಾಡಿಕೊಂಡ್ರೆ ಮತ್ತೆ ನೀವು ಮನೇಲಿ ಕೂತ್ಕೊಂಡಾಗೆಲ್ಲ ಸಿಂಪಲ್ಲಾಗಿ ಇದನ್ನು ಒಂದು ಬಾರಿ ಹೇಳ್ಕೊಂಡು, ಅಥವಾ ಭಸ್ಮ ಇದ್ದರೆ ಹಾಕೋಬೋದು, ಇಲ್ಲ ಅಕ್ಷತೆ ನಾನು ಸಾಕಷ್ಟು ವಿಡಿಯೋದಲ್ಲಿ ಕೂಡ ಕೊಟ್ಟಿದ್ದೆ ನಿಮಗೆ, ಇಂಥದ್ದೇ ಅಂತಿಲ್ಲ, ಯಾವ್ದಾದ್ರು ಒಂದು ಇದು ಮಾಡ್ಕೊಂಡು ನಿಮ್ಮ ಸುತ್ತು ಆ ಒಂದು ಅಕ್ಷತೆ ಹಾಕ್ಬೋದು ಅಥವಾ ಒಂದು ಭಸ್ಮ ಹಾಕ್ಬೋದು. ಮತ್ತು ಇನ್ನೂ ಒಂದು ಕೇಳಿಬಿಡಿದೆ, ಊದುಬತ್ತಿ ನಾವೇನು ಹಚ್ಚಿ ಇಟ್ಟಿದಾಗ ಆ ಊದುಬತ್ತಿ ಬೂದಿ ಬಿದ್ದಿರುತ್ತಲ್ವ, ಅದರಲ್ಲಿ ಕೂಡ ನಾನು ನಿಮ್ಮ ದಿಗ್ಬಂಧನೆ ಹಾಕೋಬೋದು ಅಂತ ಕೂಡ ಹೇಳಿದ್ದೆ ನಿಮಗೆ. ಆ ರೀತಿ ಕೂಡ ಮಾಡ್ಕೋಬೋದು. ಮನೇಲಿ ಇದ್ದಾಗ ಆ ರೀತಿ ಮಾಡ್ಕೋಬೋದು. ಹೊರಗಡೆ ಎಲ್ಲಾದರೂ ನೀವು ಮೊದಲೇ ಹೇಳ್ದಂಗೆ ಕೆರೆ ಕುಂಟೆಗಳಲ್ಲೆಲ್ಲ ಹೋಗಿ ಮಾಡ್ತೀವಿ, ಯಾವುದೋ ಮಂಟಪದಲ್ಲಿ ಮಾಡ್ತೀವಿ, ಪಾಳು ಮಂಟಪದಲ್ಲೋ ಎಲ್ಲೋ ಅಂತ ಕೂಡ ಅಲ್ಲಿ ಕೂಡ ನೀವು ದಿಗ್ಬಂಧನೆ ಹಾಕ್ಕೊಂಡು ಕೂತ್ಕೋಬೋದು. ಆವಾಗ ನಿಮ್ಗೆ ಯಾವುದೇ ರೀತಿ ತೊಂದರೆಗಳಾಗಲಿ ಅಡೆತಡೆಗಳಾಗಲಿ ಯಾವುದೇ ರೀತಿ ಅಲ್ಲಿ ನಿಮಗೆ ಒಂದು ತೊಂದರೆ ಇಲ್ದಂಗೆ ನೀವು ಜಪಾನ ಸಿದ್ಧಿ ಈ ಮಂತ್ರಗಳನ್ನ ಸಿದ್ಧಿ ಮಾಡ್ಕೋಬೋದು. ಏಕೆಂದರೆ ಸಾಕಷ್ಟು ಜನ ಕೇಳ್ತಾ ಇರ್ತೀರ, ಈ ಥರ ಆಗುತ್ತೆ ನನಗೆ, ಕೂತ್ಕೊಂಡ್ರೆ ನಿದ್ದೆ ಬಂದಂಗೆ ಆಗುತ್ತೆ, ಆಕಳಿಕೆ ಬರುತ್ತೆ, ಭಾಳನೇ ತೊಂದರೆ ಆಗುತ್ತೆ, ಅದನ್ನು ಹೇಳೋಕ್ಕೆ ಆಗೋದೇ ಇಲ್ಲ, ಕೂತ್ಕೊಳ್ತಾ ಇದ್ದಂಗೆ ಹೆಂಗೆಂಗೋ ಆಗ್ಬಿಡುತ್ತೆ ನನಗೆ, ಯಾವುದೋ ರೀತಿ ನಿದ್ದೆ ಬಂದಂಗೆ ಏನೋ ಕನಸು ಥರ ಇಲ್ಲ ಏನೋ ಮಾತಾಡ್ತಾ ಇರ್ತೀನಿ, ಏನೋ ಆಗ್ತಾ ಇರುತ್ತೆ ಅಂತ ಏನೋ ಸಾಕಷ್ಟು ಅದನ್ನು ನಾನು ಹೇಳಿರೋದು ಕೇಳ್ತಾ ಇರ್ತೀನಿ. ಹಂಗಾಗಿ ಅಂಥವ್ರಿಗೆ ಯಾರ್ದಾರು ಈ ಥರ ತೊಂದರೆ ಇದೆ ಅಂದಾಗ ತೊಂದರೆ ಇರಲಿ ಇರ್ದ ಹೋಗಲಿ, ಪ್ರತಿಯೊಬ್ಬರು ಈ ಒಂದು ದಿಗ್ಬಂಧ ಮಂತ್ರ ಹಾಕ್ಕೊಂಡು ಕೂತ್ಕೊಂಡ್ರೆ ಯಾವುದೇ ರೀತಿಯಾದ ತೊಂದರೆ ಬರ್ದಂಗೆ ಸುಲಭವಾಗಿ ನೀವು ಈ ಮಂತ್ರಗಳನ್ನ ಸಿದ್ಧಿ ಮಾಡ್ಕೋಬೋದು. ಸಿದ್ಧಿ ಮಾಡ್ಕೊಳ್ಳೋದಕ್ಕಿಂತ ಇನ್ನೂ ದೇಹದಲ್ಲಿ ನಿಮಗೆ ಒಂದು ಶಕ್ತಿ ಅನ್ನೋದು ಬರುತ್ತೆ. ಯಾಕೆಂದರೆ ಈ ಮಂತ್ರಗಳೆಲ್ಲ ಅದ್ಭುತವಾದಂಥ ಮಂತ್ರಗಳು ಇವೆಲ್ಲ, ಈಗಿನ ಮಂತ್ರಗಳೆಲ್ಲ, ಆಗಿನ ಕಾಲದ ಮಂತ್ರಗಳು ಇವೆಲ್ಲ ಅದ್ಭುತವಾಗಿ ಕೆಲಸ ಮಾಡುತ್ತೆ ನಿಮಗೆ. ಈ ದೇಹನೂ ಒಂದು ಶಕ್ತಿ ಬರುತ್ತೆ. ಒಂದು ಏನು ದೇಹದಲ್ಲಿ ನಮಗೊಂದು ಯಾವುದೋ ಒಂದು ದುಷ್ಟಶಕ್ತಿಗಳಿಲ್ಲದೆ ನಮ್ಮ ದೇಹನೇ ಒಂದು ಒಳ್ಳೆ ರೀತಿಯಲ್ಲಿ ರೆಸ್ಪಾನ್ಸ್ ಮಾಡುತ್ತೆ. ಹಾಗಾಗಿ ಇದನ್ನು ಈ ರೀತಿ ಮಾಡಿಕೊಂಡ್ರೆ ನಿಮಗೆ ಅದ್ಭುತವಾದಂಥ ಒಂದು ಶಕ್ತಿ ನಿಮ್ಮ ಬಳಿ ಇರ್ತದೆ. ಆವಾಗ ಯಾವುದೇ ದುಷ್ಟಶಕ್ತಿ ಆಗಲಿ, ಯಾವುದೇ ನೆಗೆಟಿವ್ ಆಗಲಿ, ಅಥವಾ ಯಾವುದೇ ಒಂದು ಮಾಟ ಮಂತ್ರ ತಂತ್ರಗಳೇ ಆದರೂ ನಿಮ್ಮ ಬಳಿ ಇದು ಸುಳಿಯೋಲ್ಲ ವೀಕ್ಷಕರೇ. ಇದು ನೋಡಿ ಇದನ್ನು ಸರಿಯಾದ ರೀತಿ ಸಿದ್ಧಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ನಿಮಗೆ ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ ಅಂತ ಹೇಳ್ತಾ ವೀಕ್ಷಕರೇ, ಇದುವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ನನ್ನ ಪ್ರಿಯ ವೀಕ್ಷಕರೇ.